ಈಗ
ಸನ್ಮಾನ್ಯ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೇನೆ. ಅಲ್ಲಲ್ಲ, ಇದು ಒಂದೇ ಬೆಳ್ತಂಗಡಿಗೆ ಸಂಬಂಧಪಟ್ಟಲ್ಲ ಸನ್ಮಾನದಕ್ಕೆ ಎಲ್ಲ ಹೆಚ್ಚು ಕಮ್ಮಿ ರಾಜ್ಯದ ಎಲ್ಲ ಶಾಸಕರ ಸಮಸ್ಯೆ ಇದೇ ಇದೆ. ನಾವು ಬಂದ ಮೇಲೆ ಬಹುಶಃ ಕಾಂಗ್ರೆಸ್ ಬಿಜೆಪಿ ಅಂತ ಇಲ್ಲಿವರೆಗೆ ಮಾಡ್ಲಿಕ್ಕೆ ಹೋಗಿಲ್ಲ, ಇಲ್ಲಿವರೆಗೆ ಮಾಡಿಲ್ಲ. ಮುಂದೆ ಮುಂದೆ ಗೊತ್ತಿಲ್ಲ ಏನ್ ಮಾಡ್ತೇವೆ, ಇಲ್ಲಿವರೆಗೆ ಮಾಡಿಲ್ಲ. ಫಸ್ಟ್ ಟೈಮ್ ಹಿಸ್ಟ್ರಿಯಲ್ಲಿ ಸಿ ಆರ್ ಐ ಎಫ್ ದುಡ್ಡನ್ನ ಎಲ್ಲರಿಗೂ ಸಮಾನಾಂತರವಾಗಿ ಆರು ಕೋಟಿ ಹಂಚಿದ್ದೀನಿ.
ಸಮಾಧಾನ.
ಫಸ್ಟ್ ಟೈಮ್ ಹಿಸ್ಟ್ರಿಯಲ್ಲಿ ಆರು ಕೋಟಿ ಕಾಂಗ್ರೆಸ್ ಬಂತು, ಬಿಜೆಪಿ ಅವರಿಗೆ ಆರು. ಈಗ ಈಗ ಅಪ್ರೂವ್ ಆಗ್ತಾ ಇದೆ. ಸೆಂಟ್ರಲ್ ಫಂಡ್ ಅನ್ನ ಎಲ್ಲರಿಗೂ ಆರು ಕೋಟಿ ಸಮಾನಾಂತರ ಫಸ್ಟ್ ಹಿಸ್ಟ್ರಿ ಇದು.
ಫಂಡ್ ಹಂಚಕ್ಕೆ ಸೆಂಟ್ರಲ್ ಹಂಚಿ ಫಂಡ್ ಹಂಚಿದ್ರೆ ನಿಮ್ದೇನು ಕೊಟ್ಟೆ ಇಲ್ವಲ್ಲ, ಇಡೀ ರೋಡ್ಗಳೆಲ್ಲ ಹಾಳು ಬಿದ್ದೋಗಿದಾವೆ.
ಯಾವ ರೀತಿ ಮಾಡಬಹುದು, ಹಿಂದೆ ಮಾಡಿದ್ರೆ ಯಾವ ರೀತಿ ಬೇಕಾ ಮಾಡಬಹುದಿತ್ತು, ಮಾಡಿಲ್ಲ. ನಾನು ಎಲ್ಲರಿಗೂ ಆರು ಕೋಟಿ ಸಮನಾಗಿ ಹಂಚಿದ್ದೀನಿ.
ಅಧ್ಯಕ್ಷ, ನಾ
ಇದ್ದಾರೆ, ಮುಖ್ಯಮಂತ್ರಿ ಚರ್ಚೆ ಮಾಡಿದೀವಿ, ಅಡಿಷನಲ್ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದಾರ. ಸೊ ಎಲ್ಲೆಲ್ಲಿ ಅವಶ್ಯ ಇದೆ ಅಲ್ಲಿ ಹೆಚ್ಚು ಹಣವನ್ನ ಕೊಟ್ಟು ಅದನ್ನ ಸರಿ ಮಾಡುವಂತ ಪ್ರಯತ್ನ ನಮ್ಮ ಇಲಾಖೆ ಮಾಡುತ್ತೆ.
ಈಗ ಈಗ ನಂಜೇಗೌಡರು ನಂಜೇಗೌಡರು.
ಸ- ಸದ್- ಆ, ಸನ್- ಸನ್ಮಾನ್ಯ ಸಭಾಧ್ಯಕ್ಷರೇ.